ಮೂರ್ ಸಾವಿರ ರೂಪಾಯಿ ಬಾಡಿಗೆ ಮಾಡ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತಗೊಂಡ್ ಹೋಗೋದ ಶ್ರೀ ಸೈಲ ವಾದ ಬಳಕರಿ ಮೇಲೆ ಇಲ್ಲ ಒಳಗೊಮ್ಮಿ ನೋಡುದು ಹೊರಗೊಮ್ಮಿ ನೋಡುದು ಒಳಗೊಮ್ಮಿ ನೋಡುದು ಹೊರಗೊಮ್ಮಿ ನೋಡುದು ಯಾಕ ರೂಪಾಯಿ ಚಪ್ಪಲ್ ಕಳ್ದಿರ್ತಾನ ಹೊರಗ ಜೇವರ ನೋಡ್ಕೊಡುದ ಚಪ್ಪಲ್ ಯಾವ್ರಿಗೆ ಹೋದ ಹೊರಗ ನೋಡ್ತಿರ್ತಾನ ನೋಡವಾ ಎಲ್ಲ ಸುತ್ತಾಗಿ ಮಾತಿ ಇವು ಬಂದ್ ನೋಡ ಬಸವಣ್ಣಪ್ಪನ ಕಡೆನಾ ಬಂದ್ರ ಬಸವಣ್ಣಪ್ಪ ಬಾಂದ ಏನ ಬಸ್ ಅಂದ್ರೆ ಬಸವಣಪ್ಪನ ಚರಿತ್ರೆ ಹಿಡದಾರಿ ಬಾಂದ ಹೌದ್ ಹೌದಾ ಪಸುವಾಣಪ್ಪನ ಚರಿತ್ರೆ ಅವ್ರು ಹಿಡಿದರು ನಾವು ಯಾವುದು ಹಿಡಿಬೇಕಾಗಿದ್ರಿ ನಾವು ಒಂದು ಯಾವುದು ಒಂದು ಹೆಣ ಮಕ್ಕಳು ಸಾರಿ ಹಿಡೋನು ಕತ್ತಿ ಸಾರಿ ಹಿಡಿ ಹೌದು ಅದಕ್ಕಾ ಹಹ ಕೆಲವೊಂದು ಮಾತುಂದ್ರ ಅವರು ನಮ್ಮ ಗಂಡ ಹಾಡೋರು ಈ ಬಾಳ್ ಕೆಟ್ಟ ಮಾತಾಡಾ ನನ್ನ ತಂಗಿಯೆ ಹೋಗಿರಲಿ ಬಿಡು ಹೇಂಗಾ ನಾವು ಮಾತಾಡ್ತಾನ ಬಾಯಿ ನಾನು ಬಾಯಿಗೆ ಹೊರಸಿ ಇರ್ತದ ಗುರು ಒಪ್ಪನೇಲ್ಲ ಇರ್ಲಿ ಇರ್ಲಿ ಅದಕ್ಕಾ ಹ ಇವು ಗುರು ಬೇರೆದ ಇವ್ ಹರಗುರು ಗುರು ಗುರು ದ್ರೋಣಾಚಾರ್ಯ ತಂಗಿ ವಿದ್ಯಾ ಕಲಸಲ್ಲಿ ಬಿಟ್ಟನ ಕರಿ ಕಂಡಂತವ ಹೆಪಟ್ಟು ಕಡ್ಕೋತಿ ಎಲ್ಲ ಅಂದ್ರೆ ಗುರು ಆಗ್ತಾನ ಯಾರೇ ಮಣ್ಣಿನ ಮೂರ್ತಿ ಮಾಡಿ ಯಾರೇ ಹೊಲ ಮಾಡಿ ಯಾರೇ ಬೆಳಿ ಮಾಡಿ ಯಾರೇ ರಾಶಿ ಮಾಡುದು ಅಲ್ಲಿ ಹೋಗಿ ಚೀಲ ಎತ್ಕೊಂಡು ಬರೋದೈತಿ ಒಂದಿಷ್ಟು ಅದ ವಿದ್ಯಾ ಕಲಸು ಕುತ್ತಿತ್ತದ ಏಕಲವ್ಯ ಹೌದು ಯದರಾಗಿ ಏನೂ ಇಲ್ಲದ ವಿದ್ಯಾ ಕಲಿಸಲಾರದ ಹೆಬ್ಬಟ್ಟು ಕಸ್ಕೊಂಡು ಬಂದಿವ ಇವ್ ಗುರು ಹತ್ತಾರ ಇಲ್ಲ ಗುರುದ್ರೋಹಿ ಹತ್ತಾರ ಹೌದು ಹೌದಾ ಅದಕ್ಕ ಒಂದ್ ಮಾತು ಹೇಳಿದ್ರು ಏನಂತ ಹೇಳಿದ್ರೆ ತಮ್ಮ ನಾವು ಧರ್ಮರಾಜ ದ್ರೌಪದ ದೇವಿ ಸುದ್ದಿ ಹೇಳಿದಾಗ ನಮ್ಮ ಸರಿ ಜೋಡಿ ಕಲಾವಿದ್ರು ಒಂದ್ ಮಾತಿದ್ರು ಹೇ ಧರ್ಮರಾಜ ದುರ್ಯೋಧನ ಇವರೆಲ್ಲ ಅರ್ಜುನ ಇವ್ರೇನೋ ದೇವ್ರನ ಅವ್ರ ದೇವರ ಆಗಲಕ್ಕ ಬರಂಗಿಲ್ಲ ನಮ್ಮ ಪರಮಾತ್ಮ ಎಲ್ರಿ ಜರ್ಕರ್ ಮಾಡ್ಕೊಂಡು ಹೆಣತಿನ ಸೋತಿದ್ದಂದ್ರ ಅಷ್ಟೋನಿ ತೆಗೆದುಕೊಡುವ ಹೇಳಿ ಶಿವಪುರಾಣ ಲೇಖಿ ಐತಿ ಪರಮಾತ್ಮ ಸೋತದ ಹಂಗ ಅಲ್ಲ ಶಿವಪುರಾಣ ಲೇಖಿ ಒಂದಾನೊಂದ್ ಟೈಮ್ ರಾವಣ ಕೂತ ತಪಾನ ಯಾವ ರಾವಣ ಪರಮಾತ್ಮನ ಕೂತು ತಪಾಗೈದ್ದ ರಾವಣನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಬಂದು ಕೇಳ್ದ ಏನಂತ ನೋಡು ಏನು ಬೇಡ್ತಿ ಬೇಡಪ್ಪ ಬೇಡದ ಕೊಡ್ಲಾಕ್ ಬಂದ ನೀವು ನಿನ್ನ ಭಕ್ತಿಗೆ ಮೆಚ್ಚಿನಂದ ಯಾರ ಪರಮಾತ್ಮ ರಾವಣಗಂದ ತಕ್ಷಣ ರಾವಣ ಅಂದ ನಾನು ಕೋಟ್ಯಾಧಿಪತಿ ಹೌದು ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತ ನಾನ್ ವಜ್ರ ಮುತ್ತ ಹರಳ ಎಲ್ಲಾ ಸಿಲ್ಲಕ್ ಬಿದ್ದೈತಿ ಬರೀ ನಾ ಕೇಳಿದ ನಂಗ ವಚನ ಕೂಡ ಅಂದ್ರೆ ಹಿಂದಾಗಡೆ ಇಲ್ಲ ಬಾರದ ನೋಡಂದ್ ಹೌದು ನೀವ್ ಯಾಕೆ ಮಾತು ಹೇಳಬೇಕಾಗಿ ಅಂದ್ರೆ ನೀವ ಮಾತು ಕೇಳಿದ ನಮ್ಮ ಪರಮಾತ್ಮ ಹೇಳಿ ಕೊಟ್ಟನ ಮಾಡ್ಕೊಂಡು ಹೇಳ್ತಿ ರಾವಣ ಒಂದ್ ಮಾತು ಕೇಳಿದ ನನಗೆ ಬೇಳಿ ಬಂಗಾರ ಬೇಕಾಗيلا ಹೌದು ನಿನ್ನ ಹೆಾಣತಿ ಪಾರ್ವತಿ ಬೇಕಾಗ್ಯಾಳ ನಾನು ಹಿಂಬಾಲ ಕೊಟ್ಟು ಕಳೆಸಂದ ರಾವಣ ಶಿವ ಪುರಾಣ ಲೇಖಿತದ ಹಂಗ ಬಾಯಿ ತುಂಡಿ ಅಲ್ಲ ಕರೆಇದಲ್ಲ ಹೌದು ಹೌದು ನಿನ್ನ ಪರಮಾತ್ಮ ಮಾಡ್ಕೊಂಡು ಮಾಡ್ಕೊಂಡ ಪಾರ್ವತಿನ ರಾವಣನ ಹಿಂಬಾಲ ಬೆನ್ ಹಚ್ಚಿ ಕಳೆಸಾನ ಹೌದು ಇದು ನಿಮ್ಮ ಅಪ್ಪ ಮಾಡಿದರ ದಗದತೆ ಅಣ್ಣಾ ಎಲ್ಲಿ ಹೋಗೋ ತಮ್ಮ ಹಾ ಎಲ್ಲಿ ಹೋಗರೆ ಇಬ್ರು ಇವ ಲಾಲಾ ಸಾಬನ ನಿನ್ನ ಕೋಟಾ ವಾದ್ರ ಅವರು ಆಡ್ಕೋತಿನೆ ಗಾಡಕಿ ಕೊಟ್ಟಂಗ ಹೌದು ಹೌದಲ್ಲ ಯಾಕಂದ್ರ ಹೇಳಲಾತ್ಯಾರ ಹೌದ ಪರಮಾತ್ಮ ಎಲ್ರಿ ಕೊಟ್ಟಿದಂದ್ರ ಹೇಳಂದಿಲ್ಲ ಶಿವಪುರಾಣ ಲೇಕಿ ಪರಮಾತ್ಮ ಪಾರ್ವತಿನ ಕೊಟ್ಟನ ರಾವಣನ ಕೈಯಾಗ ಹೌದ್ ಹೌದ್ಲ ಮಾ ಇದನ್ನ ಬಂದ ಸುಳ್ಳು ಮತ್ತೆ ಗಂಡ ಕೈ ಬಡಮಾತ್ಮು ಸೋತಲ್ಲ ಇತ್ರ ಸೋಲದ ಇವ್ ಬೇರೆ ಹೇಳ ಇವ್ ಹೆಂಡ ಇವ್ ಪಗಡಿ ಆಟದ ಇತ್ತ ನೆನ ಸುಡ್ತಿ ಈ ಕಡೆ ಈ ಕಡೆದಾಗದ ಹೆಂಗ್ರಿ ಇರ್ಲಿ ಈಗ ಏನ್ ಹೇಳತ್ಯಾರೋ ಏನ್ ಹೇಳ್ತಾರಿ ರೀ ಮನಸ್ ಹಸನ್ ಇದ್ದಂಗ ಭಗವಂತ ಒಲಿತಾನ ಆ ಒಲಿದ ಯಾರ್ ಮಸಂಗ ಮನಸ್ ಹಸನ್ ಐತಿ ಯಾರ್ದು ಈ ಗಂಡ್ ಬೆಳೆಸ್ಲಕ್ ಬಂದಿ ನಿನ್ನ ನಿಂದ ಮನಸ್ ಸನ್ ಐತೇನು ಇಲ್ಲ ಹಾಂ ಹೌದು ಇಲ್ಲ ಇವ್ರ ದೇವ್ರು ಒಳ ಇವು ಬೇರೆ ರೀ ಇವು ಹಲ್ಲ್ರೀ ಇವ್ರು ಗಂಡ ಆಡೋರು ದೇವರ ಮಾಡ್ತಾರೆ ಹೆಂಗೆ ಹೆಂಗ್ರಿ ರೀ ಸಾವಿರ ರೂಪಾಯಿ ಬಾಡಿಗೆ ಮಾಡ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತೊಗೊಂಡು ಹೋಗುದ ಶ್ರೀ ಸೈಲಕ ಬಂತು ಪಾದ ಬಳಕರಿ ಏನು ಬರೀ ದೇವ್ರ ಮೇಲೆ ಚಿತ್ತಿರ್ತೈತಿ ಇವ್ರು ಇಲ್ಲ ಒಳಗೊಮ್ಮಿ ನೋಡುದು ಹೊರಗೊಮ್ಮಿ ನೋಡುದು ಒಳಗೊಮ್ಮಿ ನೋಡುದು ಹೊರಗೊಮ್ಮಿ ನೋಡುದು ಯಾಕ ಯಾಕೂರ್ ಚಪ್ಪಲ್ ಕಳದಿರ್ತಾನ ಹೊರಗ ಜೀವ್ರ ನೋಡ ಕುಡ್ದ ಚಪ್ಪಲ್ ಯಾವ್ರಿ ಹೋದ ಹೊರಗ ನೋಡ್ತಿರ್ತಾನ ಮನಸ್ಸು ನನಿದೆ ದೇವ್ರ ಹೆಂಗಲ ದೇವ್ರ ಒಲಿಬೇಕಾದ್ರೂ ಹೆಂಗ ಬಿರಿ ಐತೆ ಅದ್ರದ್ರಿ ಜಿ ನೋಡು ಪರಮಾತ್ಮ ಯಾಕ್ರಿ ಪರರ ಆತ್ಮದಂತೆ ಪರರ ಆತ್ಮ ನನ್ನ ಆತ್ಮದಂತೆ ಯಾವ ತಿಳದ ಹೌದಲ್ಲ ಜಗದಾಗ ಅವನೇ ಪರಮಾತ್ಮ ಹೌದ್ ಹೌದ ಯಾವ ಅವನ ಕಷ್ಟ ನನ್ನ ಕಷ್ಟ ಅಂತ ಹೇಳಿ ತಿಳದ ನಾಡಿ ಅವನೇ ಭಗವಂತ ಮತ್ ಇವ್ರು ಹೆಂಗ್ರಿ ಎಂಟನೇ ಉದ್ಕಡಿ ಹಚ್ಚಿ ಎಂಟು ಲಾಖ ಪೈದಾ ಕೇಳವ್ರ ಚಂಜಿಕ ಕೊಡ್ತಾನ ನವದೇವ್ರಿ ಅಲ್ಲೇ ಕೊಡ್ತಾನ ಅದಕ್ಕೆ ಇರ್ಲಿ ಈಗ ಏನ್ ಹೇಳ್ತಾರ ಬರೀಬ್ರೆ ಬರ್ರಿ ಮತ್ತೆ இதுக்கு நான் பார்த்து குத்துதான் பிபிசி சுகார் வாய்ந்த எல்லாக் கம்மா பிரேக் கால் பிரேக் கால் பிரேக் நவ்னு பிரேக் பிஜி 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 இந்த பார்த்து குத்துதான் எல்லாத்தையும் சாந்தா கேட்டது தமிழ் கேட்கத்தான் நமஸ்கார் சார் ஹோல் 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 ஹரபபபபகமாகமாகியியிய பதவீனா நவா நாம பாலே பதவியா को गो नुड़ गुणा गो आगे आगा आगे आगा आगे भैया भाई कचपा वगो भैया भाई पचे दवा भैया भाई कचपे दाम ग ಸತ್ಯ ಮಾತ ಬಂದಿ ಬೀಳೋದು ಕೈಲ ಸಾಲ ಒಳದು ಆಗ ಸತ್ಯ ಮಾತ ಬಂದವತ್ತಿ ಬಿಳೋದು ಕೈಲ ಒಳದು ಸಗುಣ ಭಾಗ

கோ தகு பந்து பாலிகரகோசாரிச்சணி சாகி ஸ்வர்கேரி அப்பன் இங்கு ಶಿಕ್ಷಣ ಮಾಡಿ ಸಾಗಿ ಸ್ವರ್ಗ ಹ ಮತ್ತೇನು ಹೇಳಿಪ್ಪ ಏನು ಹೇಳ್ದರಿ ರಾಮ್ ಯುದ್ಧ ತ್ರೇತಾಗ ರಾಮ ಬೇಗ ವಿಚಾರ ಬೇಗ ಹೌದು ವಿಚಾರ ಮಾಡೆ ಮಾಡ್ಕೊಂಡ ಹೆಣತೀನಿ ಯಾವ ರಾವಣ ಇದ್ದಾವ್ ಲಂಕಾಕ್ ಹೋದ ತಗೊಂಡ್ ಬಂದ್ ಬಳಕ ರಾಮ ಅನ್ನ ಮಾತ ತಂಗಿ ಏ ಸೀತಾ ರಾಮ ನಾ ನಿನ್ನ ಲಂಕಾಕ್ ಹೋದಾನಂದ್ರೆ ಏನು ಹಂಗೆ ಬಿಟ್ಟಿರ್ತಾನ ಹೌದು ಅಗ್ನಿ ಪರೀಕ್ಷೆ ಮಾಡಸ್ತನು ಕರೆ ಇದ್ರೆ ಸುಡಂಗಿಲ್ಲ ಕರೆ ಇರ್ಲಿಕ್ಕೆ ಸುಟ್ಟು ಬೂದಿ ಆಗತಿ ಅಂದ ಹೌದು ಹೌದೇವ್ವ ಮತ್ತು ತ್ರಿಕಾಲಜ್ಞಾನಿ ರಾಮಿದಿಲೆ ಮಾಡ್ಕೊಂಡು ಹೆಂಗೆ ತಿನ್ನೋ ಅಗ್ನಿ ಪರೀಕ್ಷೆ ಮಾಡ್ಸಿದಿ ಹಾಂ ಮಾಡಿಸಿದಿಲ್ಲ ಹೆಂಗೆ ದೊಡ್ಡವನ ಬೇಕು ಹಿಂದಿನ ಮುಂದಿನ ಎಲ್ಲ ದಿಲ್ದಿದ್ದು ನಿನಗೆ ಹಿಂದಿನ ಮುಂದೆ ನಿಮ್ಗೇನು ತಿಳಿತಿತ್ತು ಏನು ದಿವ್ದದ್ದು ಬಿರಿ ಐತಿ ಭಾಳ ಗಡಿನ ಐತಿ ಏನು ಇದು ಅಂದ ಮತ್ತೇನು ಬರೇ ಒಂದು ಮಾನವನ ಮಾತು ಕೇಳಿ ಯಾರದ ಯಾರ ತಂಗಿ ಅರಿಬಿ ತೊಳೆಯುವಂತ ಅಗಸನ ಮಾತು ಕೇಳಿ ಮಾಡಿಕೊಂಡು ಹೆಣ್ತಿನ ಬಿಟ್ಟು ಕೂತಿದೇ ನಿನ್ನ ರಾಮದೇವ ಹೌದ್ ಹೌದ್ ಮಾತು ಕರೇ ಇದಿ ಬರೇ ಒಂದ್ ಏನಂತ ಬಿಟ್ಟು ಹೆಣ್ತಿನ ಅಳಕರಾಮನ ಹೌದ ಅಂದದಕ್ಕಾಗಿ ಮಾಡಿಕೊಂಡ ಹೆಣ್ತಿನ ತಮ್ಮ ಇರುವಂತ ಲಕ್ಷ್ಮಣನ ಕರದ ಹೌದು ಅಡಿವಿ ಯಾರ್ಯಾಣದೊಳಗೆ ಕಳಿಸಿ ಬಿಟ್ಟಿ ಹಾ ಕಳ್ಸಿ ಬಿಟ್ಟನ್ರಿ ಆ ತ್ರಿಕಾಲ ಜ್ಞಾನಿ ಇದೆಯಲ್ಲ ಗೊತ್ತಾಗ್ಲಿಲ್ಲ ನಿನಗೆ ಹೌದು ರಾಮಾಯಣಿ ಒಳಗೊಂದು ತಂಗಿ ರಾಮನ ಕಿತ ಸೀತಾ ಚಾರ್ ಲಾಖ ಬಾರ ಹಜಾರ ವರ್ಷ ದೊಡ್ಡಕ್ಕಿದವತ್ತು ರಾಮಾಯಣಿ ಬರದಾರ ಹೌದ್ ಹೌದ್ ಮಾತು ಸತ್ಯ ಐತಲ್ಲ ಎಟ್ಟ ಬಾರ್ ಲಾಖ್ ಬಾರ ಹಜಾರ್ ವರ್ಷ ರಾಮನ ಕಿತ್ತ ಸೀತಾ ದೊಡ್ಡಕ್ಕೆ ಹೇಳ್ತಾರ ಹೌದು ವಾಲದ ಮತ್ತೇನ್ರಿ ಬಲರಾಮನ್ ಹ್ಯಾಂತಿ ಬಲರಾಮನ ಕಿತ್ತ ಅರವತ್ತು ವರ್ಷ ದೊಡ್ಡಕ್ಕಿಂತ ಹೇಳ್ತೈತಿ ಹೌದ್ ಹೌದಾ ಇವಂಗೊಂದ್ ಭ್ರಮೆ ಆಗೇತಿ ಏನಾಗೈತಿ ಇವ್ಗ ಮದ್ವ್ಯಾಗ ಅವಂಗೊಂದ್ ಮೂರು ವರ್ಷ ದೊಡ್ಡವ್ನ ಇಡ್ತಾರಲ ನಮ್ ನಟ ಮೂರ್ ವರ್ಷ ಸಣ್ಣ ಹುಡುಗಿ ಇರ್ತಾರ ಸಣ್ಣ ಹೆಣ್ಣ ಹುಡುಗಿ ಹಿಂಗೆ ಹಿಂಗ್ ಹೇಳತಾನ ಅಂದ್ರೆ ಕಾಯ್ದೆ ಕಾನೂನು ಬಂದೈತ್ಲೇ ಹುಡುಗಿದಾಗ ಇಪ್ಪತ್ತೆರಡು ಇಪ್ಪತ್ತ್ ಒಂದ ಇದ್ದಾಗ ಹುಡುಗಿಗೆ ಹೌದಾ ಹುಡುಗಿ ಹದಿನೆಂಟು ಇರ್ಬೇಕು ಐತಿ ಹದಿನೆಂಟು ಹುಡುಗಿಕತನ ಹುಡುಗ ಮೂರು ವರ್ಷ ದೊಡ್ಡದಿರ್ಬೇಕು ಹುಡುಗಿ ಹದ್ನೆಟ್ ಆಗುತ್ತಕ್ಕ ಲಗ್ನ ಮಾಡುವಂಗಿಲ್ಲ ಒಂದು ಕಾಯ್ದೆ ಕಾನೂನು ಐತ್ಲೇ ಹೌದಿಲ್ಲ ಮೂರು ವರ್ಷ ದೊಡ್ಡದು ಇಟ್ಟಾರು ಇಟ್ಟಾರ ಅಂದ್ರೆ ನಮ್ಮಲ್ಲಿ ಗಂಡು ಹುಡುಗ ದೊಡ್ಡದಾತನಂಗೆ ನಮ್ಮ ಮೌಲಾಕಕ್ಕಂತ ತಲಿಯಾಗ ಪ್ರಿಂಟ್ ಕುತ್ತದ್ರಿಪ್ಪ ಏ ಕಾಮಡೆ ಇದ್ದವ್ಗೆ ಇನ್ನೊಂದು ಮಾತು ಹೇಳ್ತಾನೆ ಕೇಳ ಮೌಲಾಕಕ್ಕೆ ಹೇಳ್ದ ಸರ್ಕಾರ ಆಗಲಿ ಕಾಯ್ದೆ ಆಗಲಿ ಕಾನೂನಾಗಲಿ ಹಾಂ ಒಂದು ವಿಚಾರ ಮಾಡಿ ಇಡ್ತಾರೆ ಎಲ್ಲರಿಗೂ ಒಂದೊಂದು ವಯಸ್ ಹೌದು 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 ಈಗ ನೋಡಿರಿ ಹಾಡಿಕೆ ಹಾಡಿಕೆಯವ್ರಿಗೆ ಆಗಲಿ ಹಾಂ ಒಂದ್ ವಯಸ್ಸಾದವ್ರಿಗೆ ಆಗ್ಲಿ ಪೆನ್ಶಿಲ್ ಪಗಾರ ಮಾಡ್ತಾರ ಮಾಡ್ತಾರಲ್ಲ ವಯಸ್ಸಿದ ಯಾಕೆ ಮಾಡಂಗಿಲ್ಲ ಇಲ್ಲ ಮಾಡ್ಲಾಕ್ ಬಡದ ಯಾಕೆ ಮಾಡಂಗಿಲ್ಲ ಹೇಳೇನ ಈ ಮಗನ ಮೈಯಾಗಿನ ಎಣ್ಣೆ ಎಲ್ಲ ಮುಗದ ಮೂಲಿ ಗುಂಪಾಗ ಇವಂಗ್ ದುಡಿಲಾಕ ಆಗಿರ್ಬಾರ್ದು ಸರ್ಕಾರ ಕಡೆ ಒಂದ್ ಬಿಟ್ಟು ಎರಡ್ ಸಲ ಪಗಾರ್ ತಿ ಹೋಗಿರ್ಬೇಕು ಅಲ್ಲಿ ಮಾಡಂಗೇ ಇಲ್ಲ ಅದನ್ನ ಹೌದೌದು ಮಣ್ಣು ಇರ್ತೈತಿ ಕಾಲಾಗ ಮಣ್ಣಿರ್ತೈತಿ ಅಗದಿತ್ಯ ತಾಕತ್ತಿರತತಿ ನೀವ್ ಅನಕಾಲಿನ ಮೈಯಾಗ ಮಣ್ಣು ಇವ್ ತಕ್ಕ ದುಡುತ್ತೇನೆ ನಿಂದ್ ಯಾವಾಗ ಕೈಕಾಲ್ ನಿಂದಿರಾಗ ಸರ್ಕಾರಿ ಪಗಾರ ಹೇಳಿ ಅರವತ್ ವರ್ಷಕ್ಕೆ ಪಗಾರ ಮಾಡ್ತಾರ ಇದು ಈ ಕಡೆದಾಗದ ಎರಡ್ ಸಾವಿರ ರೂಪಾಯಿ ಕೊಡ್ತಾರ

ದೊಡ್ಡವ ಅಂದ್ರೆ ಬರೀ ಮೂರ ವರ್ಷ ಈಗ ಮಾತ್ರ ಸಮ ಬಂದೈತಿ ಬಿಡ್ರಿ ಸಮ ಮಾಡುದೈತಿಲ್ರಿ ಸಮ ವಕೀಲರು ವಕೀಲರ ಬಂದಾರೀರವ್ರಿ ಯಾ ಹೆಚ್ಚಿಲ್ಲ ಕಮ್ಮಿ ಇಲ್ಲ ಎಲ್ಲಾ ಸಮನ್ ಹೇಳ್ತಾರತಾರ ಅದಕ್ಕ ಅಂದ್ರ ಸಹಬ್ರ ಒಳಗೊಂದೊಂದು ಗಂಡಾಡೋಕಿನ ಹುಚ್ಚ ಬಿಟ್ಟಿಲ್ರಿ ಹದಿನೆಂಟು ವರ್ಷದ ಹಾಕಿದಾವ್ರಿ ಇಪ್ಪತ್ತೊಂದದಿ ನಾ ದೊಡ್ಡದ್ ನಿಂತಿರ್ತಾರೀ ಕರೆ ಇಪ್ಪತ್ತು ಒಂದು ನಿನಗ ಹದಿನೆಂಟು ಕಿಯ ಗಿಡತಾರ ಇನ್ನೋದು ಗೊತ್ತಾಗಿಲ್ಲ ಯಾಕಿ ಈಗಿನ ಸಮ ಇಡ್ಲಾಕತ್ಯಾರ ಹೌದಿಲ್ಲ ಇನ್ನು ಕಾಯಿ ಕಾಯ್ದೆ ಕಾನೂನು ಹೆಂಗ ಸಮ ಸಮ ನಿನಗೂ ಇಪ್ಪತ್ತೊಂದ್ ಇದ್ರೆ ಕಿ ಹೌದು ಹಿಂಗ ಲೆಕ್ಕ ಕಾಯ್ದೆ ಕಾನೂನು ಇನ್ನೊಬ್ಬ ಚಾಲ್ತಿ ಇವ್ರಿಗೆ ಹೆಂಗಾಗೈತಿ ಹಿಂದಕ್ಕ ಹೆಂಗ್ರಿ ನನಕಿ ತನ ಮೂರು ವರ್ಷಕ್ಕೆ ಸಣ್ಣ ಹಾಕಿದಾಳು ಒಂದ್ರ ಐಕಿ ಬರೀ ಸಣ್ಣ ಹಾಕಿನ ತಿಳ್ಕೊಂಡಾರ ಅದ್ರ ದಗದ ಹಂಗಿಲ್ಲ ಹೆಂಗ ತಂಗಿ ಪಂಚಕರ್ಣಿ ಅಭ್ಯಾಸ ಮಾಡಿದವರಿಗೆ ಮಾತ್ರ ಇದ್ರ ಅರ್ಥ ಗೊತ್ತಾಗ್ತದೆ ಹೆಣ್ಣಿಗೆ ಏಳು ಪಟ್ಟ ಕಾಮಿ ಇದ್ದಾಗ ಗಂಡಿಗೆ ಒಂಟು ಪಟ್ಟ ಕಾಮಿ ಹೌದು ಹೌದ್ ಹೌದ್ ಅಕ್ಕಿ ಬಡತಕ್ಕೆ ಈ ಮಗ ತಡದ್ ನಡಿಲೇತಿ ಇವ್ನು ಮೂರ್ ವರ್ಷ ದೊಡ್ಡವನ್ನ ಮಾಡಿ ಇಟ್ಟಾರ ಇವಂಗು ಇಪ್ಪತ್ ಒಂದಿ ಇಪ್ಪತ್ತ್ ಒಂದ ಒಂದ್ ಇಟ್ಟರಾಗ ಇವನು ಮುಂದಿನ ಮಳೆ ಕಾಲ ಪಾಟಿ ಹಿಂಗ ತಿರುಗತಾವ ಇವ್ ಬರ್ತಾನಿಂಗ್ ನೋಡ್ರಿ

ಹೆಣ್ಮಕ್ಳು ಅದರ ಪಾತಂದ್ರೆ ಒಂದು ನಾವು ನಿತ್ ಲಾಸ್ಟ್ ಹಾಡಾತಿವಿ ಅಂದ್ರೆ ಒಂದು ಭಕ್ತಿಗೀತೆ ಭಕ್ತಿ ಒಳಗ ಬೇದಿಲ್ಲ ಭಕ್ತಿ ಭಕ್ತಿಗೀತೆ ಪದ ಹಿಡಿಬೇಕಾಗೈತಿ ನಡೀಲ್ರಿ ಸಣ್ಣ